ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೆ ಸಮೃದ್ಧೆ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಸರಣಿ ಚಿಂತನೆಯಲ್ಲಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಕೃಪಾಚಾರ್ಯರ ಬಳಿಯಲ್ಲಿ ಪಾಂಡವಾದಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರೆಸ್ತಾ ಇದ್ದಾರೆ. ಕೃಪಾಚಾರ್ಯರ ಜನನ ಹೇಗಾಯಿತು ಇದೆಲ್ಲವನ್ನೂ ಕೂಡ ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿ ತಿಳ್ಕೊಂಡಿದ್ದೇವೆ. ಕೃಪಾ ಹಾಗೂ ಕೃಪಿ ಅಂತ ಹೇಳುವಂತಹ ಎರಡು ಮಕ್ಕಳು ಕಾಡಿನಲ್ಲಿ ಶಂತನು ಮಹಾರಾಜನಿಗೆ ಸಿಗ್ತಾನೆ. ಶಂತನು ಮಹಾರಾಜ ಆ ಮಕ್ಕಳನ್ನು ತೆಗೆದುಕೊಂಡು ಬಂದು ಸಾಕಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ತಂದೆಯಾದಂತಹ ಶರದ್ವಂತ ಬಂದು ಕೃಪಾಚಾರ್ಯರಿಗೆ ಎಲ್ಲ ಶಸ್ತ್ರಶಾಸ್ತ್ರಾಭ್ಯಾಸಗಳನ್ನು ಮಾಡಿ ಹೋಗಿರ್ತಾನೆ. ಹಾಗೂ ಆ ನಂತರದಲ್ಲಿ ಆ ಕೃಪಾಚಾರ್ಯರಿಂದಲೇ ಈ 105 ಮಂದಿ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ಕೊಡಿಸಲಾಗುತ್ತದೆ ಅಂತ. ಹೀಗೆಲ್ಲ ಇರಬೇಕಾದ್ರೆ ಭೀಷ್ಮಾಚಾರ್ಯರಿಗೆ ಕೃಪಾಚಾರ್ಯರಿಂದ ಮಕ್ಕಳು ಕಲಿತಂತಹ ವಿದ್ಯೆಯಲ್ಲಿ ಸಮಾಧಾನ ಇರುವುದಿಲ್ಲ. ಇನ್ನೂ ಹೆಚ್ಚು ವಿದ್ಯೆಯನ್ನು ನಮ್ಮ ಮಕ್ಕಳು ಕಲಿಬೇಕು, ಇನ್ನಷ್ಟು ಪಾರಂಗತರಾಗಬೇಕು ಅವರು ಶಸ್ತ್ರಾಸ್ತ್ರಗಳಲ್ಲಿ ಅಂತ ಹೇಳುವಂತಹ ಇಚ್ಛೆ ಭೀಷ್ಮಾಚಾರ್ಯರದ್ದಾಗಿರುತ್ತದೆ. ಆವಾಗ ಭೀಷ್ಮಾಚಾರ್ಯರು ಈ ರೀತಿ ಇಚ್ಛೆ ಪಡ್ತಾ ಇರಬೇಕಾದ್ರೆ ದ್ರೋಣರ ಭೇಟಿಯಾಗ್ತದೆ. ಮುಂದೆ ದ್ರೋಣಾಚಾರ್ಯರ ಬಳಿಯಲ್ಲಿ ಈ ಮಕ್ಕಳು ಎಲ್ಲ ವಿದ್ಯಾಭ್ಯಾಸವನ್ನು ಕೂಡ ತಾವು ಕಲಿತು ಪರಿಪೂರ್ಣರಾಗ್ತಾರೆ ಅಂತ ವೈಶಂಪಾಯನರು ಜನಮೇಜಯನರಿಗೆ ಹೇಳುವಂತಹ ಸಂದರ್ಭ. ಆವಾಗ ಜನಮೇಜಯ ಪ್ರಶ್ನೆ ಮಾಡ್ತಾನೆ, ದ್ರೋಣಾಚಾರ್ಯರು ಯಾರು? ದ್ರೋಣಾಚಾರ್ಯರು ಅದು ಹೇಗೆ ಬಂದು ಈ ಭೀಷ್ಮಾಚಾರ್ಯರಿಗೆ ಸಿಕ್ಕಿದ್ರು? ಪಾಂಡವರಿಗೆ ಕೌರವರಿಗೆ ಗುರುಗಳಾದಂತಹ ಹಿನ್ನೆಲೆ ಏನು? ಈ ಬಗ್ಗೆ ದ್ರೋಣಾಚಾರ್ಯರ ಬಗ್ಗೆ ನನಗೆ ತಿಳಿಸಿಕೊಡಿ ಅಂತ. ಆವಾಗ ವೈಶಂಪಾಯನರು ದ್ರೋಣಾಚಾರ್ಯರ ಹಿನ್ನೆಲೆಯ ಬಗ್ಗೆ ತಿಳಿಸಿಕೊಡ್ತಾ ಹೋಗ್ತಾರೆ. ಹಿಂದೆ ಭರದ್ವಾಜ ಮಹರ್ಷಿಗಳು ಅಂತ ನಮಗೆಲ್ಲರಿಗೂ ಗೊತ್ತೇ ಇರುವಂಥ ಭರದ್ವಾಜ ಮಹರ್ಷಿಗಳು ತಪಸ್ಸಿನಲ್ಲಿ, ಧ್ಯಾನದಲ್ಲಿ, ನೇಮದಲ್ಲಿ, ನಿಷ್ಠೆಯಲ್ಲಿ ಇದ್ದಂತಹ ಕಾಲ, ಅತ್ಯಂತ ಹೆಚ್ಚು ತಪಶಕ್ತಿಯನ್ನು ತಾವು ಮೈಗೂಡಿಸಿಕೊಂಡಿದ್ದಂತಹ ಸಂದರ್ಭ. ಅಗ್ನಿಷ್ಟೋಮಯಾಗ ಮಾಡಬೇಕು ಅಂತ ತಾವು ಆಲೋಚನೆ ಮಾಡಿದಂತಹ ಭರದ್ವಾಜ ಋಷಿಗಳು ಸ್ನಾನ ಮಾಡಲಿಕ್ಕೆ ಅಂತ ನದಿಗೆ ಬಂದಿದ್ದಾರೆ. ನದಿಯಲ್ಲಿ ಸ್ನಾನ ಮಾಡುವಾಗ ಘೃತಾಚಿ ಅಂತ ಹೇಳುವಂಥ ಒಬ್ಬಳು ಅಪ್ಸರೆ ಆಕಾಶ ಮಾರ್ಗದಲ್ಲಿ ಚಲಿಸ್ತಾ ಇರ್ತಾಳೆ. ಅವಳನ್ನು ನೋಡ್ತಾರೆ. ನೋಡಿದ ಕೂಡಲೇ ಇವರ ಮನಸ್ಸು ವಿಕಲ್ಪಕ್ಕೊಳಗಾಗುತ್ತದೆ. ಹೀಗೆ ಭರದ್ವಾಜರ ಮನೋವಿಕಲ್ಪಕ್ಕೊಳಗಟ್ಟಾಗ ಭರದ್ವಾಜ ಮಹರ್ಷಿಗಳ ಶಕ್ತಿಪಾತವಾಗಿ ಆ ದಿವ್ಯ ತೇಜಸ್ಸನ್ನು ಒಂದು ದ್ರೋಣದಲ್ಲಿ ಸಂಗ್ರಹಿಸಿ ಇಡಲಾಗುತ್ತದೆ. ದ್ರೋಣ ಅಂತ ಹೇಳಿದರೆ ಒಂದು ಮರದ ಪಾತ್ರೆ. ಅಲ್ಲಿಂದ ಒಂದು ಅದ್ಭುತವಾದಂತಹ ಪೂರ್ಣ ಪ್ರಮಾಣದ ಒಂದು ಶಿಶು ಅಲ್ಲಿ ಉತ್ಪನ್ನವಾಗುತ್ತದೆ. ಅವನಿಗೆ ದ್ರೋಣ ಅಂತ ಹೆಸರಿಡುತ್ತಾರೆ.
ಇದು ಎಲ್ಲವೂ ಕೂಡ ಅತ್ಯಂತ ಹೆಚ್ಚು ತಪಶಕ್ತಿಯುಳ್ಳಂತಹ, ನೇಮನಿಷ್ಠೆಯಲ್ಲಿದ್ದಂತಹ, ಬ್ರಹ್ಮ ಮಾರ್ಗದಲ್ಲಿ ನಡೀತಾ ಇದ್ದಂತಹ ಇಂತಹ ಮಹರ್ಷಿಗಳು ಆಗಾಗ ಮನೋವಿಕಲ್ಪಕ್ಕೆ ಒಳಗಾಗುವುದು ಯಾಕೆ ಅಂತ ಹೇಳಿದರೆ ದೈವ ಸಂಕಲ್ಪ ಇರ್ತದೆ. ಮುಂದೆ ಇಂತಹ ಶ್ರೇಷ್ಠ ವ್ಯಕ್ತಿಯೊಬ್ಬನ ಜನನಕ್ಕೆ ಕಾರಣವಾಗಬೇಕಾಗಿರ್ತದೆ. ಆ ಕಾರಣಕ್ಕಾಗಿ ಅವರಿಗೆ ಈ ರೀತಿಯ ಮನೋವಿಕಲ್ಪಗಳೆಲ್ಲವೂ ಕೂಡ ನಡೆಯುವಂಥದ್ದು, ಜರುಗುವಂಥದ್ದು. ಈ ರೀತಿಯಾಗಿ ದ್ರೋಣಾಚಾರ್ಯರ ಜನನವಾಯಿತು. ಹಿಂದೆ ಇದೇ ರೀತಿ ನಾವು ನೋಡಿದ್ದೇವೆ. ಶರಧನ್ವ ಅಥವಾ ಶರಧ್ವಂತ ಅಂತ ಹೇಳುವಂತಹ ಋಷಿಗೆ ಆ ಜಾನಪದಿ ಅಂತ ಹೇಳುವಂತಹ ಅಪ್ಸರೆಯನ್ನು ನೋಡಿ ಮನೋವಿಕಲ್ಪಕ್ಕೊಳಗಾಗಿ ಕೃಪಾ ಹಾಗೂ ಕೃಪಿ ಅಂತ ಹೇಳುವಂತಹ ಎರಡು ಮಕ್ಕಳು ಹುಟ್ಟಿದ್ದು ಕೂಡ ನಾವು ಹಿಂದಿನ ಸಂಚಿಕೆಯಲ್ಲಿ ಕೇಳಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಭಾರದ್ವಾಜರಿಂದ ದ್ರೋಣಾಚಾರ್ಯರು, ದ್ರೋಣ ಆ ಮಣ್ಣಿನ ಮಡಕೆಯಿಂದ ತಾನು ಉತ್ಪತ್ತಿಯಾಗ್ತಾನೆ, ಅವನ ಜನನ ಉಂಟಾಗ್ತದೆ ದ್ರೋಣಾಚಾರ್ಯರದು. ಹಾಗೆ ಭಾರದ್ವಾಜರ ಆಶ್ರಮದಲ್ಲಿಯೇ ಆ ಮಗು ತಾನು ಬೆಳೀತದೆ. ಭಾರದ್ವಾಜರ ಬಳಿಯಲ್ಲಿ ಅಗ್ನಿವೇಶರು ಅಂತ ಹೇಳುವಂಥ ಇನ್ನೊಬ್ಬರು ಶಿಷ್ಯರಿರ್ತಾರೆ. ಅವರಿಗೆ ಈ ದ್ರೋಣಾಚಾರ್ಯನ ಹುಟ್ಟಿಗಿಂತಲೂ ಮೊದಲೇ ಭಾರದ್ವಾಜರು ಆಗ್ನೇಯಾಸ್ತ್ರ ಮುಂತಾದಂಥ ಅಸ್ತ್ರಗಳ ಶಿಕ್ಷಣವನ್ನು ಕೊಟ್ಟಿರ್ತಾರೆ. ಹಾಗೂ ಈವಾಗ ಈ ದ್ರೋಣಾಚಾರ್ಯರಿಗೆ ಅಗ್ನಿವೇಶರಿಂದ ಆಗ್ನೇಯಾಸ್ತ್ರ ಅಲ್ಲದೆ ಇತರ ಅನೇಕ ಅಸ್ತ್ರಗಳ ಪಾಠವು ನಡೀತದೆ. ಅನೇಕ ಅಸ್ತ್ರಗಳನ್ನು ಅವರು ಪ್ರದಾನ ಮಾಡ್ತಾರೆ. ಎಲ್ಲ ಅಧ್ಯಯನವೂ ಕೂಡ ಒಂದಷ್ಟು ಮಟ್ಟಿಗೆ ಈ ಅಗ್ನಿವೇಶರಿಂದ ಈ ದ್ರೋಣಾಚಾರ್ಯನು ತಾನು ಪ್ರತಿಯೊಂದನ್ನು ಕಲಿತುಕೊಂಡು ಪರಿಪೂರ್ಣನಾಗ್ತಾ ಇರ್ತಾನೆ. ಹಾಗೇ ಬೆಳೀತಾ ಮುಂದುವರಿತಾನೆ. ಇದೇ ಸಂದರ್ಭದಲ್ಲಿ ಭಾರದ್ವಾಜರ ಆಶ್ರಮದಲ್ಲಿ ಪೃಷತ ಅಂತ ಹೇಳುವಂತಹ ಒಬ್ಬ ರಾಜ ಇದ್ದ. ಆ ಪೃಷತ ರಾಜನ ಮಗನಾದಂತಹ ದ್ರುಪದ, ಪಾಂಚಾಲ ದೇಶದ ದೊರೆ ಪೃಷತ ರಾಜ, ಪೃಷತರಾಜನ ಮಗನಾದಂತಹ ದ್ರುಪದನೂ ಕೂಡ ಭಾರದ್ವಾಜಾಶ್ರಮದಲ್ಲಿ ಆ ಅಗ್ನಿವೇಶರ ಬಳಿಯಲ್ಲಿ ಆ ಶಿಕ್ಷಣಕ್ಕೆ ಅಂತ ಬಂದಿದ್ದ. ದ್ರುಪದ ಹಾಗೂ ದ್ರೋಣ ಇವರಿಬ್ಬರೂ ಕೂಡ ಭಾರದ್ವಾಜಾಶ್ರಮದಲ್ಲಿ ತಮ್ಮ ಶಿಕ್ಷಣವನ್ನು ಮುಂದುವರಿಸ್ತಾ ಇದ್ದಾರೆ. ಇವರಿಬ್ಬರ ಮಧ್ಯದಲ್ಲೂ ಮೈತ್ರಿ ಉಂಟಾಗ್ತದೆ, ಸ್ನೇಹ ಉಂಟಾಗ್ತದೆ. ಮುಂದೆ ಅವರವರ ವಿದ್ಯಾಭ್ಯಾಸ ಪೂರ್ಣಗೊಂಡಾಗ ದ್ರುಪದ ಮರಳಿ ಪಾಂಚಾಲಕ್ಕೆ ಹೋಗ್ತಾನೆ. ದ್ರೋಣ ಅವನ ಕರ್ತವ್ಯಗಳನ್ನು ಅವನು ಮುಂದುವರಿಸ್ತಾ ಇರ್ತಾನೆ. ಹಾಗೂ ದ್ರೋಣಾಚಾರ್ಯರಿಗೆ ಕೃಪಾಚಾರ್ಯರ ತಂಗಿಯಾದಂತಹ ಕೃಪಿಯನ್ನು ತಂದು ವಿವಾಹ ಮಾಡಲಾಗ್ತದೆ. ನಮಗೆಲ್ಲ ಗೊತ್ತುಂಟು, ಶರದ್ವಂತ ಅಂತ ಹೇಳುವಂತಹ ಆ ಮಹರ್ಷಿಗೆ ಜಾನಪದಿ ಅಂತ ಹೇಳುವಂತಹ ಆ ಅಪ್ಸರೆಯನ್ನು ನೋಡಿ ಮನೋವಿಕಲ್ಪಕ್ಕೊಳಗಾಗಿ ಹುಟ್ಟಿದಂತಹ ಎರಡು ಮಕ್ಕಳು, ಒಂದು ಕೃಪಾ, ಒಂದು ಕೃಪಿ. ಈ ಮಕ್ಕಳನ್ನು ಶಂತನು ಮಹಾರಾಜ ತಂದು ತಾನು ಸಾಕಿರ್ತಾನೆ. ಕೃಪೆಯಿಂದ ಅವನವರನ್ನು ಸಾಕಿದ್ರಿಂದಾಗಿ ಅವರ ಹೆಸರು ಕೃಪಾ ಮತ್ತು ಕೃಪಿ. ಕೃಪಾಚಾರ್ಯರು ಅಲ್ಲಿ ಪಾಂಡವರಿಗೆ ಹಾಗೂ ಕೌರವರಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಿದವರು, ಅವರ ಪ್ರಥಮ ಗುರುಗಳಾಗಿ ಅಲ್ಲಿದ್ದಾರೆ. ಕೃಪಿಯನ್ನು ತಂದು ದ್ರೋಣಾಚಾರ್ಯರಿಗೆ ವಿವಾಹ ಮಾಡಿಕೊಡಲಾಗ್ತದೆ. ಸುಂದರವಾದಂತಹ ದಾಂಪತ್ಯ ಜೀವನ ಅವರದ್ದಾಗಿರ್ತದೆ. ಆದರೆ ದಾರಿದ್ರ್ಯ ಒಂದು ಇತ್ತು, ಬಡತನ ಒಂದು ಸದಾಕಾಲ ದ್ರೋಣಾಚಾರ್ಯರನ್ನು ಕಾಡುತ್ತಿತ್ತು. ಕಾಲಾಂತರದಲ್ಲಿ ಭಾರದ್ವಾಜರು ಕೂಡ ವಿಧಿವಶರಾಗ್ತಾರೆ. ಅಲ್ಲಿಂದ ಮುಂದೆ ಈ ಕೃಪಿಗೆ ಒಂದು ಗಂಡು ಮಗು ಜನಿಸ್ತದೆ. ಗಂಡು ಮಗು, ಆ ಮಗು ಜನಿಸಿದ ತಕ್ಷಣ ಅದು ಕುದುರೆಯ ಹಾಗೆ ಜೋರಾಗಿ ಕೂಗುತ್ತದಂತೆ. ಹಾಗೂ ಆ ಕುದುರೆಯ ರೀತಿಯಲ್ಲಿ ಅದು ಕೂಗಿದಂತಹ ಕೂಗು ಏನುಂಟು ಅದು ನಾಲ್ಕೂ ದಿಕ್ಕುಗಳಲ್ಲಿ ಪ್ರತಿಧ್ವನಿಸ್ತದೆ. ಆವಾಗ ಋಷಿಗಳೆಲ್ಲರೂ ಹೇಳುತ್ತಾರೆ, ಈ ಮಗು ಹುಟ್ಟಿದಾಗಲೇ ತಾನು ಈ ರೀತಿ ಕುದುರೆಯ ರೀತಿ ಕೂಗಿದ್ದರಿಂದಾಗಿ ಇವನಿಗೆ ಅಶ್ವತ್ಥಾಮ ಅಂತ ಹೆಸರನ್ನಿಡುವ ಅಂತ. ಈ ರೀತಿ ಆ ದ್ರೋಣಪುತ್ರನಿಗೆ ಅಶ್ವತ್ಥಾಮ ಅಂತ ಹೆಸರನ್ನಿಡಲಾಗುತ್ತದೆ. ಅಶ್ವತ್ಥಾಮಾಚಾರ್ಯ ಅಂತ ಆತನೂ ಕೂಡ ಪ್ರಸಿದ್ಧನಾಗ್ತಾನೆ. ಹೀಗೆ ದ್ರೋಣಾಚಾರ್ಯರು ತನ್ನ ಪತ್ನಿ ಪುತ್ರರ ಜೊತೆಯಲ್ಲಿ ತಾವಲ್ಲಿ ಕಾಲ ಕಳೀತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಒಂದು ದಿನ ದ್ರೋಣಾಚಾರ್ಯರಿಗೆ ಒಂದು ವಿಚಾರ ಕಿವಿಗೆ ಬೀಳ್ತದೇನು ಅಂತ ಹೇಳಿದರೆ, ಪರಶುರಾಮರು, ಜಮದಗ್ನಿಯ ಮಗನಾದಂತಹ ಪರಶುರಾಮರು ತಮ್ಮ ಐಶ್ವರ್ಯವನ್ನೆಲ್ಲ ಬ್ರಾಹ್ಮಣರಿಗೆ ದಾನ ಕೊಡುವವರಿದ್ದಾರೆ ಅಂತ. ಇವನಿಗೆಂತೂ ಮೊದಲೇ ಬಡತನ ದ್ರೋಣಾಚಾರ್ಯನಿಗೆ, ಹಾಗಾದರೆ ನಾನೂ ಕೂಡ ಹೋಗಿ ಮಹೇಂದ್ರ ಪರ್ವತದಲ್ಲಿದ್ದಾರೆ ಪರಶುರಾಮರು, ಪರಶುರಾಮರ ಬಳಿಗೆ ಹೋಗಿ ಏನು ನನ್ನ ಪಾಲಿಗೆ ಸಿಗುತ್ತದೋ ಅಂತ ಐಶ್ವರ್ಯವನ್ನು ನಾನು ಪಡ್ಕೊಂಡು ಬರ್ತೇನೆ ಅಂತ ಕೃಪಿಗೆ ಹೇಳಿ ಮಹೇಂದ್ರ ಪರ್ವತದ ಕಡೆಗೆ ಪ್ರಯಾಣ ಮಾಡ್ತಾರೆ ದ್ರೋಣಾಚಾರ್ಯರು. ಆದರೆ ಯಾವಾಗ ದ್ರೋಣಾಚಾರ್ಯರು ಹೋಗಿ ಪರಶುರಾಮರನ್ನು ಭೇಟಿಯಾಗುತ್ತಾರೋ ಅಷ್ಟೊತ್ತಿಗಾಗಲೇ ಪರಶುರಾಮಾಚಾರ್ಯರು ತನ್ನಲ್ಲಿದ್ದಂಥ ಎಲ್ಲ ಅಷ್ಟೈಶ್ವರ್ಯಗಳನ್ನು ಕೂಡ ಇತರರಿಗೆಲ್ಲ ದಾನ ಮಾಡಿ ಕೊನೆಗೆ ಅಳಿದುಳಿದ ಭೂಮಿಯನ್ನು ಕೂಡ ಕಶ್ಯಪರಿಗೆ ದಾನ ಮಾಡಿ ಬರಿಗೈಯಾಗಿ ಆಗಿದೆ. ದ್ರೋಣಾಚಾರ್ಯರು ಹೋಗಿ ಅಭಿವಂದನೆ ಮಾಡ್ತಾರೆ, ನಮಸ್ಕರಿಸ್ತಾರೆ. ಆವಾಗ ನಿನಗೇನು ಬೇಕು ಅಂತ ಕೇಳುವಷ್ಟರಲ್ಲಿ ನನಗೂ ಕೂಡ ಏನಾದರೂ ಐಶ್ವರ್ಯ ಇದ್ದರೆ ಕೊಡಿ ಅಂತ. ಆವಾಗ ಪರಶುರಾಮರು ಹೇಳ್ತಾರೆ, ನೋಡಪ್ಪ, ಎಲ್ಲವನ್ನೂ ಕೂಡ ನಾನು ದಾನ ಮಾಡಿ ಆಗಿದೆ. ಈಗ ನನ್ನ ಬಳಿಯಲ್ಲಿರುವಂಥದ್ದು ನನ್ನ ಶರೀರ ಮತ್ತು ಶಸ್ತ್ರಾಸ್ತ್ರಗಳ ಜ್ಞಾನ, ಇದೆರಡೇ ನನ್ನ ಹತ್ರ ಇರುವಂಥದ್ದು. ಆ ವಿದ್ಯೆ ನನ್ನ ಹತ್ರ ಉಂಟು, ಯಾರಿಗೂ ಕೊಟ್ಟಿಲ್ಲ. ಅದರ ಜೊತೆಯಲ್ಲಿ ನನ್ನ ಈ ಶರೀರ, ಇದೆರಡರಲ್ಲಿ ಯಾವುದನ್ನು ಬೇಕೋ ನೀನು ಕೇಳು ಕೊಡ್ತೇನೆ ಅಂತ. ಶರೀರ ಮಾತ್ರಮೇವಾದ್ಯ ಮಮೇದಮೇವ ಶೇಷಿತಂ ಮಮೇದಮವಶೇಷಿತಂ ಅಸ್ತ್ರಾಣಿ ಚ ಮಹಾರ್ಹಾಣಿ ಶಸ್ತ್ರಾಣಿ ವಿವಿಧಾನಿ ಚ ಅಂತ ಹೇಳ್ತಾನ ಅವನು. ಏನಿಲ್ಲ, ನನ್ನ ಹತ್ರ ಶಸ್ತ್ರಾಸ್ತ್ರಗಳು ಮತ್ತು ನನ್ನ ಈ ಶರೀರ ಮಾತ್ರ ಇರುವಂಥದ್ದು, ಏನು ಬೇಕು ನಿನಗೆ? ಅಸ್ತ್ರಾಣಿ ವಾ ಶರೀರಂ ವಾ ವರಯೈ ತನ್ಮಯೋದ್ಯತಂ ವ್ರಣೇಷ್ಠ ಕಿಂ ಪ್ರಯಚ್ಛಾಮಿ ತುಭ್ಯಂ ದ್ರೋಣ ವದಾಶು ತತ್. ನಿನಗೆ ಏನು ಬೇಕು ಅಂತ ಹೇಳುವಂಥದ್ದು ಕೇಳು, ಶರೀರವನ್ನು ಕೊಡ್ಲಿಯೋ ಅಥವಾ ನನ್ನಲ್ಲಿರುವಂತಹ ಜ್ಞಾನವನ್ನು ಕೊಡ್ಲೋ ಅಂತ. ಆಗ ದ್ರೋಣಾಚಾರ್ಯರು ಹೇಳ್ತಾರೆ, ನಿಮ್ಮ ಹತ್ರ ಇದ್ದಂಥ ಆ ಶಸ್ತ್ರಾಸ್ತ್ರಗಳ ಜ್ಞಾನ ಏನುಂಟು ಅದನ್ನೇ ನನಗೆ ಕೊಡುವಂಥವರಾಗಿ ಅಂತ ದ್ರೋಣಾಚಾರ್ಯರು ಹೇಳ್ತಾರೆ. ಅಸ್ತ್ರಾಣಿ ಮೇ ಸಮಾಗ್ರಾಣಿ ಸಂಸಂಹಾರಾಣಿ ಭಾರ್ಗವ ಸಪ್ರಯೋಗರಹಸ್ಯಾನಿ ದಾತುಮರ್ಹಸ್ಯ ಶೇಷತಃ. ಯಾವುದೂ ಕೂಡ ಶೇಷ ಇಲ್ಲದ ರೀತಿಯಲ್ಲಿ ನಿಮ್ಮಲ್ಲಿರುವಂತಹ ಶಸ್ತ್ರಾಸ್ತ್ರಗಳ ಜ್ಞಾನವನ್ನು ನನಗೆ ಕೊಡಿ ಅಂತ ಕೇಳ್ತಾರೆ. ಈ ರೀತಿಯಾಗಿ ಪರಶುರಾಮಾಚಾರ್ಯರು ತಮ್ಮ ಬಳಿ ಇದ್ದಂಥ ಆ ಅಮೋಘವಾದಂಥ ವಿಶೇಷವಾದಂತಹ ಶಸ್ತ್ರಾಸ್ತ್ರಗಳ ಆ ಜ್ಞಾನ ಏನಿತ್ತು ಅದೆಲ್ಲವನ್ನೂ ಕೂಡ ದ್ರೋಣಾಚಾರ್ಯರಿಗೆ ಅನುಗ್ರಹ ಮಾಡ್ತಾರೆ. ಎಲ್ಲವೂ ಕೂಡ ಅವರ ತಪಶಕ್ತಿಯಿಂದ, ತಪಸ್ಸಿದ್ಧಿಯಿಂದ ಪ್ರತಿಯೊಂದು ದ್ರೋಣಾಚಾರ್ಯರ ವಶಕ್ಕೆ ಬರ್ತದೆ. ಅವರ ಮನಸ್ಸಲ್ಲಿ ಬಂದು ಅದು ಎಲ್ಲವೂ ಕೂಡ ಸಮ್ಮಿಳಿತಗೊಳ್ಳುತ್ತದೆ. ಈ ರೀತಿಯಾಗಿ ಪರಶುರಾಮಾಚಾರ್ಯರು ದ್ರೋಣಾಚಾರ್ಯರಿಗೆ ಗುರುಗಳಾದರು.
ಹೀಗೆ ನಾವು ನೋಡ್ತಾ ಹೋದರೆ ನಮಗೆ ಮಹಾಭಾರತದಲ್ಲಿ ಪರಶುರಾಮಾಚಾರ್ಯರ ಬಳಿಯಲ್ಲಿ ವಿದ್ಯೆಯನ್ನು ಕಲಿತಂತಹ ಮೂರು ಜನರನ್ನು ನಾವು ಕಾಣುತ್ತೇವೆ. ಮೊದಲನೆಯವರೇ ಭೀಷ್ಮಾಚಾರ್ಯರು. ಭೀಷ್ಮಾಚಾರ್ಯರದ್ದು ನಮಗೆ ಗೊತ್ತುಂಟು, ನಾವು ಹಿಂದೆ ಈ ಬಗ್ಗೆ ಚಿಂತನೆ ಮಾಡಿದ್ದೇವೆ. ಗಂಗೆ ಆ ಮಗುವನ್ನು ಶಂತನುವಿನ ಬಳಿಯಿಂದ ಕರ್ಕೊಂಡು ಹೋಗಿ ಪರಶುರಾಮಾಚಾರ್ಯರ ಬಳಿಯಲ್ಲಿ ವಿದ್ಯೆಯನ್ನು ಕಲಿಸಿ ಮರಳಿ ಶಸ್ತ್ರಾಸ್ತ್ರಗಳಲ್ಲಿ ನಿಪುಣನನ್ನಾಗಿ ಮಾಡಿ ಮರಳಿ ತಂದು ತಂದೆಯ ಬಳಿಯಲ್ಲಿ ಬಿಟ್ಟಿದ್ಲು. ಹೀಗೆ ಭೀಷ್ಮಾಚಾರ್ಯರಿಗೂ ಪರಶುರಾಮರು ಗುರುಗಳು, ದ್ರೋಣಾಚಾರ್ಯರಿಗೂ ಪರಶುರಾಮರು ಗುರುಗಳು. ಇನ್ನು ಮುಂದೆ ಕರ್ಣ ಬರ್ತಾನೆ, ಕರ್ಣನಿಗೂ ಕೂಡ ಪರಶುರಾಮರೇ ಗುರುಗಳಾಗುವಂಥದ್ದು. ಈ ರೀತಿ ಈ ಮೂರು ಮಹಾನ್ ಪಾತ್ರಗಳು ಮಹಾಭಾರತದಲ್ಲಿ ಪರಶುರಾಮರ ಶಿಷ್ಯತ್ವವನ್ನೇ ತಾವು ಹೊಂದಿದ್ರು ಅಂತ ಹೇಳುವಂಥದ್ದು. ಈ ರೀತಿ ಎಲ್ಲ ಜ್ಞಾನಗಳನ್ನು ಪಡ್ಕೊಂಡಿದ್ದಾರೆ. ಆದರೆ ಈ ಬಡತನ ಅಂತ ಹೇಳುವಂಥದ್ದು ನೀಗಲೇ ಇಲ್ಲ. ತನ್ನ ಮಗನಾದಂಥ ಅಶ್ವತ್ಥಾಮ ಅನೇಕ ಜನರ ಜೊತೆಯಲ್ಲಿ ಆಟ ಆಡ್ತಾನೆ. ಆದರೆ ಅವನಿಗೆ ಅವನ ಹಸಿವನ್ನು ತಣಿಸುವಂತಹ ಯಾವುದೇ ವ್ಯವಸ್ಥೆಯನ್ನೂ ಕೂಡ ಮಾಡಲಿಕ್ಕೆ ದ್ರೋಣಾಚಾರ್ಯರಿಗೆ ಆಗುವುದಿಲ್ಲ. ಸದಾಕಾಲ ಅವನಿಗೆ ಹಸಿವು, ದುಃಖ, ಬಡತನದ ಬೇಗೆ ಅಶ್ವತ್ಥಾಮನನ್ನು ಕಾಡ್ತಿತ್ತು. ಒಂದು ದಿನ ಅಶ್ವತ್ಥಾಮ ತನ್ನ ಗೆಳೆಯರ ಜೊತೆಯಲ್ಲಿ ಕೂತ್ಕೊಂಡು ತಾನು ಆಟ ಆಡ್ತಾ ಇದ್ದಾನೆ. ಹಾಲು ಬೇಕು ಅಂತ ಆ ಮಗು ಕೇಳಿದ್ದಾನೆ. ಉಳಿದವರೆಲ್ಲರೂ ಕೂಡ ಹಾಲು ಅಂದರೆ ಏನು ಅಂತ ಗೊತ್ತೇ ಇಲ್ಲದಂತಹ ಆ ಮಗುವಿಗೆ ತಮಾಷೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅವನೂ ಕೂಡ ಬಂದು, ನನ್ನ ಗೆಳೆಯರೆಲ್ಲರೂ ಕೂಡ ಹಾಲು ಕುಡಿತಿದ್ದಾರೆ, ತನಗೂ ಕೂಡ ಹಾಲು ಕೊಡಪ್ಪ ಅಂತ ತಾನು ಕೇಳಿಕೊಳ್ತಾನೆ. ಹಾಲೆಲ್ಲಿಂದ ಕೊಟ್ಟಾಳು ಕೃಪಿ? ಇವನು ಎಲ್ಲಿಯೋ ಮಕ್ಕಳು ಹಾಲು ಕುಡಿಯುವುದನ್ನು ನೋಡಿ ಬಂದಿದ್ದಾನೆ. ಹಾಲು ಅಂತಲೇ ಗೊತ್ತಿಲ್ಲದಂತಹ ಇವನಿಗೆ ಅವರು ಹಾಲು ಕೊಡುವುದಿಲ್ಲ, ಕೊಡದೆ ಇವನಿಗೆ ತಮಾಷೆ ಮಾಡಿ ಅವನನ್ನು ಹೀಯಾಳಿಸಿ ಬಡವ ಅಂತ ಮೂದಲಿಸಿ ಕಳಿಸಿರ್ತಾರೆ ಜೊತೆಗಿದ್ದಂತಹ ಮಕ್ಕಳೆಲ್ಲರೂ ಕೂಡ. ಇಲ್ಲಿ ಬಂದು ಹಾಲು ನನಗೂ ಕೊಡಮ್ಮ ಅಂತ ಕೇಳಬೇಕಾದ್ರೆ ತಾಯಿ ಏನು ಮಾಡ್ತಾಳೆ, ಅಕ್ಕಿ ಹಿಟ್ಟನ್ನು ನೀರು ಮಾಡಿ ಆ ಅಕ್ಕಿ ಹಿಟ್ಟನ್ನು ಇದೇ ಹಾಲು ಅಂತ ಹೇಳಿ ಆ ಮಗುವಿಗೆ ಅಶ್ವತ್ಥಾಮರಿಗೆ ಕುಡಿಸ್ತಾಳೆ ಕೃಪಿ. ಇದನ್ನು ದ್ರೋಣಾಚಾರ್ಯರು ನೋಡ್ತಾರೆ. ನೋಡಿದಂತಹ ದ್ರೋಣಾಚಾರ್ಯರಿಗೆ ಬಹಳ ದುಃಖ ಆಗುತ್ತದೆ. ಇವತ್ತು ನನ್ನ ಮಗುವಿಗೆ ಒಂದು ಹಾಲಿನ ವ್ಯವಸ್ಥೆಯೂ ನನ್ನಿಂದ ಮಾಡಲಿಕ್ಕಾಗಲಿಲ್ಲ, ಅಂತಹ ಬಡತನ. ಹೋದರೆ ಪರಶುರಾಮರ ಹತ್ರ ಅಲ್ಲಿಂದ ಸಿಕ್ಕಿದ್ದು ಶಸ್ತ್ರಾಸ್ತ್ರಗಳ ಈ ಜ್ಞಾನ ಮಾತ್ರ. ಆದರೆ ಮಗುವಿನ ಆ ಒಂದು ಆಶೆಯನ್ನು ತಣಿಸ್ಲಿಕ್ಕೆ ನನ್ನಿಂದ ಆಗಲಿಲ್ಲಲ್ಲ ಅಂತ ದುಃಖಿಸ್ತಾ ಇರಬೇಕಾದ್ರೆ ದ್ರುಪದನ ನೆನಪಾಗ್ತದೆ. ನನ್ನ ಸ್ನೇಹಿತ ದ್ರುಪದ ಪೃಷತರಾಜನ ಮಗ, ನನ್ನ ಜೊತೆಯಲ್ಲಿ ವೇದ ಗುರುಕುಲದಲ್ಲಿ ತಾನು ಅಭ್ಯಾಸವನ್ನು ಮಾಡಿದಂಥವನು, ಅವನೀಗ ರಾಜನಾಗಿರ್ಬೋದು, ನಾನು ಪಾಂಚಾಲ ದೇಶಕ್ಕೆ ಹೋಗ್ತೇನೆ. ಪಾಂಚಾಲ ದೇಶಕ್ಕೆ ಹೋಗಿ ಅವನ ಸಹಾಯದಿಂದ ನನಗೆ ಹೆಚ್ಚೇನೂ ಬೇಡ, ನನ್ನ ಮಗನಿಗೆ ಅವನಿಗೆ ಅವನ ಹಾಲಿನ ಅಗತ್ಯವನ್ನು ಪೂರೈಸುವುದಕ್ಕಾಗಿ ಒಂದು ಹಸುವನ್ನು ತೆಗೆದುಕೊಂಡು ನಾನು ಬರ್ತೇನೆ ಅಂತ ತೀರ್ಮಾನ ಮಾಡಿದಂತಹ ದ್ರುಪದ ಪಾಂಚಾಲ ದೇಶಕ್ಕೆ ತಾನು ಹೋಗ್ತಾನೆ. ಪಾಂಚಾಲ ದೇಶಕ್ಕೆ ಹೋದಾಗ ರಾಜನಾದಂತಹ ದ್ರುಪದನಿಗೆ ಈಗ ಮೊದಲಿನ ಮನಸ್ಥಿತಿ ಇಲ್ಲ, ಅಹಂಕಾರ ತಲೆಗೆ ಅಡರಿದೆ. ಈ ಬ್ರಾಹ್ಮಣನೊಬ್ಬ ಬಂದಿದ್ದಾನೆ, ನಿಮ್ಮ ಶಿಷ್ಯ ಅಂತೆ, ನಿಮ್ಮ ಗೆಳೆಯ ಅಂತೆ, ಅವನ ಹೆಸರು ದ್ರೋಣ ಅಂತೆ ಅಂತ ಹೇಳುವಾಗ ಅಹಂಕಾರದಿಂದಲೇ ಅವನನ್ನು ಸಭೆಗೆ ಬರಮಾಡಿಕೊಳ್ತಾನೆ. ಬರಮಾಡಿಕೊಂಡು ಅಹಂಕಾರದಿಂದ ಅವನ ಜೊತೆ ಮಾತಾಡ್ತಾನೆ. ದ್ರೋಣ ಹೇಳ್ತಾನೆ, ನಿನಗೆ ನೆನಪಿತ್ತಲ್ಲ, ನಾವೆಲ್ಲರೂ ಕೂಡ ಗುರುಕುಲದಲ್ಲಿರಬೇಕಾದ್ರೆ ನೀನು ನನ್ನ ಬಳಿಯಲ್ಲಿ ಹೇಳಿದ್ದಿ, ನಾನು ಮುಂದೆ ರಾಜನಾಗುತ್ತೇನೆ, ಆಗ ನಾವಿಬ್ಬರೂ ಸೇರಿ ರಾಜ್ಯಭಾರ ಮಾಡುವ ಅಂತ ಹೇಳುವಂಥದ್ದು ನಿನ್ನ ಮಾತಾಗಿತ್ತು. ಆದರೆ ನನಗಿವತ್ತು ನಿನ್ನಿಂದ ಯಾವುದೇ ರಾಜ್ಯ ಎಲ್ಲ ಬೇಡ, ನನಗೊಂದು ಹಸುವನ್ನು ಕೊಡ್ತೀಯಾ, ನನ್ನ ಮಗನಿಗೆ ಈಗ ಅದರ ಅಗತ್ಯ ಉಂಟು ಅಂತ. ಈ ಮಾತನ್ನು ಕೇಳುವಾಗ ದ್ರುಪದನಿಗಿದ್ದಂಥ ಅಹಂಕಾರ ಮತ್ತಷ್ಟು ಏರಿ, ಒಬ್ಬ ರಾಜನು ಒಬ್ಬ ಸಾಮಾನ್ಯ ಬ್ರಾಹ್ಮಣನು ಗೆಳೆಯನಾಗಲಿಕ್ಕೆ ಅದು ಹೇಗೆ ಸಾಧ್ಯ? ನಾನು ಅದು ಯಾವ ಸಂದರ್ಭದಲ್ಲಿ ನಿನಗೆ ಮಾತು ಕೊಟ್ಟಿರ್ಬೋದು? ಮಕ್ಕಳ ಆಟದಲ್ಲಿ ಆಡಿದಂತಹ ಮಾತನ್ನೆಲ್ಲ ಹಿಡ್ಕೊಂಡು ಇವತ್ತಿನವರೆಗೆ ಬಂದು ನ್ಯಾಯ ಕೇಳಲಿಕ್ಕೆ ಬಂದಿದ್ದೀಯಲ್ಲ, ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ, ನನ್ನಿಂದ ಯಾವ ಸಹಾಯದ ಅಪೇಕ್ಷೆಯನ್ನು ಇಟ್ಟುಕೊಳ್ಳಬೇಡ ಅಂತ ನಿರ್ದಾಕ್ಷಿಣ್ಯವಾಗಿ ಮಾತಾಡಿ ಅವನಿಗೆ ಅವಮಾನ ಮಾಡಿ ದ್ರೋಣನನ್ನಲ್ಲಿಂದ ಕಳುಹಿಸಿ ಬಿಡ್ತಾನೆ. ದ್ರೋಣ ಆವಾಗ ಮನಸ್ಸಲ್ಲೇ ತಾನು ತೀರ್ಮಾನ ಮಾಡ್ತಾನಂತೆ, ಮುಂದೊಂದು ದಿನ ನಿನಗೆ ನಾನು ಶಿಕ್ಷೆ ಕೊಡದೇ ಇದ್ದರೆ, ನಿನ್ನ ಈ ತಪ್ಪಿಗೆ ನೀನು ಪಶ್ಚಾತ್ತಾಪ ಪಡುವ ರೀತಿಯಲ್ಲಿ ನಾನು ಮಾಡದೇ ಇದ್ದರೆ ನಾನು ಭರದ್ವಾಜ ಪುತ್ರ ದ್ರೋಣನೇ ಅಲ್ಲ ಅಂತ ತಾನಲ್ಲಿ ಪ್ರತಿಜ್ಞೆ ಮಾಡಿ ಹಿಂದಿರುಗಿ ಬಂದಿದ್ದಾನೆ ದ್ರೋಣ. ಹೀಗೆ ಬಂದಂತಹ ದ್ರೋಣಾಚಾರ್ಯರು ಕೃಪಾಚಾರ್ಯರ ಜೊತೆಯಲ್ಲಿ ತಾವಿರ್ತಾರೆ. ಕೃಪಾಚಾರ್ಯರು ಅಂದರೆ ದ್ರೋಣನ ಹೆಂಡತಿಯ ಅಣ್ಣ, ಭಾವ. ಅವರ ಮನೆಯಲ್ಲಿ ದ್ರೋಣಾಚಾರ್ಯರು ಇದ್ದಂತಹ ಸಂದರ್ಭ ಈ ಕುರುಕುಲದ ರಾಜಕುಮಾರರೆಲ್ಲರೂ ಕೂಡ ಪಾಂಡವರು ಹಾಗೂ ಕೌರವಾದಿಗಳು ತಾವು ಆಟ ಆಡ್ತಾ ಇದ್ದಾರೆ, ಚಿನ್ನಿ ದಾಂಡು ಆಟವನ್ನು ಆಡ್ತಾ ಇದ್ದಾರೆ. ಆಟ ಆಡ್ತಾ ಇರಬೇಕಾದ್ರೆ ಅವರ ಕೈಯಲ್ಲಿದ್ದಂತಹ ಆ ಚಿನ್ನಿ ದಾಂಡು ಬಾವಿಯೊಳಗೆ ಬಿದ್ದು ಹೋಗ್ತದೆ. ಇದನ್ನೀಗ ತೆಗೆಯುವುದು ಹೇಗೆ ಅಂತ ಬಹಳ ಆಲೋಚನೆಯಲ್ಲಿದ್ದಾರೆ. ಅಯ್ಯೋ, ಒಳಗೆ ಬಿದ್ದು ಬಿದ್ದಿದೆ, ಚೆಂಡು ಒಳಗೆ ಬಿದ್ದಿದೆ, ತೆಗೆಯುವುದು ಹೇಗೆ ಇದನ್ನು ಅಂತ ಹೇಳುವಂತಹ ಆಲೋಚನೆ, ನಮ್ಮ ಚಿಣ್ಣಿ ಒಳಗೆ ಬಿದ್ದಿದೆ ಅಂತ. ಹೀಗಿರಬೇಕಾದ್ರೆ ಇವರು ಇದೇ ಚಿಂತನೆಯನ್ನು ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ದ್ರೋಣಾಚಾರ್ಯರು ಬರ್ತಾರೆ. ಬಂದಂತಹ ದ್ರೋಣಾಚಾರ್ಯರು ಆ ಮಕ್ಕಳನ್ನು ನೋಡಿ ಹೇಳ್ತಾರೆ, ನೀವು ಏನು ಕೃಪಾಚಾರ್ಯರ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೀರಿ, ಕೃಪಾಚಾರ್ಯರ ಬಳಿಯಲ್ಲಿ ಅನೇಕ ಶಸ್ತ್ರಾಸ್ತ್ರಗಳನ್ನು ಕಲ್ತಿದ್ದೀರಿ ಅಂತ ಹೇಳ್ತೀರಿ, ಆ ಒಂದು ಚಿಣ್ಣಿಯನ್ನು ಬಾವಿಯೊಳಗಿಂದ ಎತ್ತಲಿಕ್ಕೆ ನಿಮ್ಗೆ ಆಗುವುದಿಲ್ವಾ? ಈಗ ನನ್ನ ಪ್ರತಿಭೆಯನ್ನು ನೋಡಿ, ನಾನು ಹೇಗೆ ಅದನ್ನು ತೆಗಿತೇನೆ ಅಂತ ನೋಡಿ ಅಂತ ಹೇಳಿ ಅವರ ಕೈಯಲ್ಲಿ ದರ್ಭೆ ಇರ್ತದೆ. ಆ ದರ್ಭೆಯನ್ನು ಅಭಿಮಂತ್ರಿಸ್ತಾರೆ. ಒಂದು ದರ್ಭೆಗೆ ಮತ್ತೊಂದು ದರ್ಭೆ ಸೇರಿಕೊಂಡು ಒಂದು ಕೋಲಿನ ರೀತಿಯಲ್ಲಿ ಅದು ನಿರ್ಮಾಣವಾಗ್ತದೆ. ಉದ್ದವಾದಂಥ ಒಂದು ಕೋಲಿನ ರೀತಿಯಲ್ಲಿ ಒಂದು ದರ್ಭೆಗೆ ಮತ್ತೊಂದು ದರ್ಭೆ ಅಂಟಿತು. ಈ ರೀತಿಯಾಗಿ ಆ ದರ್ಭೆಯನ್ನೇ ತಾನೊಂದು ಸರಪಳಿಯ ರೀತಿಯಲ್ಲಿ ಜೋಡಿಸಿ ಅದನ್ನು ಬಾವಿಯೊಳಗೆ ಬಿಟ್ಟು ಮಂತ್ರಮುಖೇನ ಅಭಿಮಂತ್ರಿಸಿ ಈ ಜೋಡಣೆಯನ್ನು ಮಾಡಿದ್ದಾರೆ. ಆ ಚಿಣ್ಣಿ ಹೊರಗೆ ಬಂದು ಬಿಡ್ತದೆ. ಇದನ್ನು ನೋಡ್ತಾರೆ ಮಕ್ಕಳೆಲ್ಲರೂ ಕೂಡ, ಅಬ್ಬಾ, ಎಂತಹ ಚಾಕ್ಯಚಕ್ಯತೆ, ಎಂತಹ ವಿದ್ಯೆ ಇವರದ್ದು, ಇಂತಹ ಅಪೂರ್ವವಾದಂತಹ ಜ್ಞಾನ ಇವರದ್ದು. ಹೀಗೆ ಮಾತಾಡ್ತಾ ಇದ್ದ ಹಾಗೆ ದ್ರೋಣಾಚಾರ್ಯರು ತಮ್ಮ ಕೈಯಲ್ಲಿದ್ದಂತಹ ಉಂಗುರವೊಂದನ್ನು ಬಾವಿಯೊಳಗೆ ಹಾಕಿಬಿಡ್ತಾರೆ. ಉಂಗುರವನ್ನು ಬಾವಿಗೆ ಹಾಕಿದ್ರು. ಈಗ ಆ ಉಂಗುರವನ್ನು ಸಾಧ್ಯ ಆದರೆ ನೀವು ಯಾರಾದರೂ ಮೇಲೆಗೆ ತೆಗೀರಿ ನೋಡುವ ಅಂತ. ಇವರಿಗೆ ಯಾರಿಗೂ ಕೂಡ ಆಗುವುದಿಲ್ಲ. ಆವಾಗ ದ್ರೋಣಾಚಾರ್ಯರೇ ಮತ್ತೆ ಕುಶವನ್ನು ಅಭಿಮಂತ್ರಣ ಮಾಡಿ ಆ ಕುಶವನ್ನೇ ಮತ್ತೆ ಆ ಬಾವಿಯೊಳಗೆ ಬಿಟ್ಟು ಆ ಬಾವಿಯೊಳಗಿದ್ದಂಥ ಉಂಗುರ ಮರಳಿ ಇವರ ಕೈ ಸೇರುವ ರೀತಿಯಲ್ಲಿ ಮಾಡ್ತಾರೆ ದ್ರೋಣಾಚಾರ್ಯರು. ಇವರು ಕಣ್ಣು ಮಿಟುಕಿಸಿ ತೆಗೆಯುವಷ್ಟರಲ್ಲಿ ಕುಶದ ಸರಪಳಿಯನ್ನು ಮತ್ತೆ ನಿರ್ಮಾಣ ಮಾಡಿ, ಅಥವಾ ಕುಶವನ್ನೇ ಯಾವುದೋ ಅಸ್ತ್ರವನ್ನಾಗಿ ಅವರು ಮಾರ್ಪಾಡು ಮಾಡಿದ್ರೋ ಗೊತ್ತಿಲ್ಲ, ಅಂತೂ ಅವರ ಆ ವಿದ್ಯೆಯ ಸಹಾಯದಿಂದ ಅವರು ಆ ಬಾವಿಯ ಒಳಗೆ ಇದ್ದಂಥ ಆ ಉಂಗುರವನ್ನು ಮರಳಿ ಅವರ ಕೈಗೆ ಬರುವ ರೀತಿಯಲ್ಲಿ ಮಾಡಿದರು. ಇದನ್ನು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಪಾಂಡವರು ಕೌರವರು ಎಲ್ಲರೂ ಕೂಡ. ಈ ರಾಜಕುಮಾರರ ಮನಸ್ಸಲ್ಲಿ ಒಂದೇ ಆಲೋಚನೆ ಏನು ಅಂತ ಹೇಳಿದರೆ, ಲಕ್ಷ್ಯವನ್ನು ಭೇದಿಸುವುದು ಸರಿ, ಶರ ಸಂಧಾನವನ್ನು ಮಾಡ್ತಾ, ಶಸ್ತ್ರಗಳ ಪ್ರಯೋಗವನ್ನು ಮಾಡ್ತಾ, ಅಸ್ತ್ರಗಳ ಪ್ರಯೋಗದಿಂದ ಆ ಏನು ಲಕ್ಷ್ಯ ಏನಿದೆ ಅದನ್ನು ಭೇದಿಸುವುದು ಹೌದು, ಇಲ್ಲಿಂದ ಒಂದು ಬಾಣ ಬಿಟ್ಟು ಆ ಲಕ್ಷ್ಯ ಏನಿದೆ ಅದನ್ನು ಹೊಡೆಯುವುದು ಸರಿ, ಆದರೆ ಲಕ್ಷ್ಯವೇ ನಮ್ಮ ಬಳಿಗೆ ಬರುವ ಹಾಗೆ ಮಾಡಿದ್ರಲ್ಲ, ಇದು ಅದ್ಭುತವಾದಂತಹ ಸಾಧನೆ ಅಂತ ರಾಜಕುಮಾರರೆಲ್ಲರೂ ಕೂಡ ಮಾತಾಡ್ತಾರೆ. ಈ ಸುದ್ದಿ ಭೀಷ್ಮಾಚಾರ್ಯರ ಕಿವಿಗೂ ಹೋಗಿ ತಲುಪುತ್ತದೆ. ಅದ್ಭುತವಾದಂತಹ ಬ್ರಾಹ್ಮಣರೊಬ್ಬರಿದ್ದಾರೆ, ಬಹಳ ಶಸ್ತ್ರಾಸ್ತ್ರಗಳಲ್ಲಿ ಬಹಳ ಜ್ಞಾನವನ್ನು ಹೊಂದಿದವರಾಗಿದ್ದಾರೆ. ಈ ರೀತಿಯಾಗಿ ಕುಶಗಳ ಸರಪಳಿಯನ್ನೇ ಮಾಡಿ ಕುಶದಿಂದ ಬಾವಿಯೊಳಗಿದ್ದಂತಹ ಆ ವಸ್ತುವನ್ನು ಮೇಲೆಗೆ ತಂದು ಬಿಟ್ಟಿದ್ದಾರೆ ಅಂತ ಇಂತಹ ಚಾಣಾಕ್ಷತೆ ಅವರಲ್ಲಿ ಉಂಟು, ಇಂತಹ ವಿದ್ಯೆ ಉಂಟು ಅಂತ ಯಾರಪ್ಪ ಅಂತ ನೋಡಲಿಕ್ಕೆ ಭೀಷ್ಮಾಚಾರ್ಯರು ಬರ್ತಾರೆ. ನೋಡಬೇಕಾದ್ರೆ ಇಲ್ಲಿ ದ್ರೋಣ ಇದ್ದಾನೆ, ಭರದ್ವಾಜ ಪುತ್ರ ದ್ರೋಣ. ದ್ರೋಣಾಚಾರ್ಯರ ಬಳಿಯಲ್ಲಿ ಭೀಷ್ಮಾಚಾರ್ಯರು ಹೇಳ್ತಾರೆ. ಭೀಷ್ಮಾಚಾರ್ಯರಿಗೆ ಮೊದಲೇ ಇಚ್ಛೆ ಇತ್ತು, ಏನಂದರೆ ಕೃಪಾಚಾರ್ಯರಿಂದ ಮಕ್ಕಳು ಕಲಿತಂತಹ ವಿದ್ಯೆ ಅವರಿಗೆ ಸಮಾಧಾನ ತಂದಿರಲಿಲ್ಲ, ಒಂದಷ್ಟು ಮಟ್ಟಿಗೆ ಸರಿ, ಆದರೆ ಇನ್ನೂ ಹೆಚ್ಚಿನ ಪರಾಕ್ರಮಿಗಳಿವರಾಗಬೇಕು, ಹಸ್ತಿನಾವತಿಯ ಮಕ್ಕಳು ಅಂತ ಉತ್ತಮವಾದಂತಹ ಗುರುಗಳಿಗಾಗಿ ಅವರು ಶೋಧ ನಡೆಸ್ತಾ ಇದ್ರು. ಅಂತಹ ಸಂದರ್ಭದಲ್ಲೇ ಸಿಕ್ಕಿದವರು ದ್ರೋಣಾಚಾರ್ಯರು. ಹಾಗಾಗಿ ದ್ರೋಣಾಚಾರ್ಯರನ್ನು ಕೇಳಿಕೊಳ್ತಾರೆ ಭೀಷ್ಮಾಚಾರ್ಯರು, ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಂತ ನೀವು ಗುರುಗಳಾಗಬೇಕು ಅಂತ, ನಿಮ್ಮ ಕಷ್ಟ ಇವತ್ತಿಗೆ ಇಂಗಿದು ಅಂತ ತಿಳಿದುಕೊಳ್ಳಿ ಅಂತ. ದ್ರೋಣಾಚಾರ್ಯರು ತಮ್ಮ ಬಡತನವನ್ನು, ತಮ್ಮ ಕಷ್ಟವನ್ನು ಎಲ್ಲವನ್ನು ಭೀಷ್ಮಾಚಾರ್ಯರ ಮುಂದೆ ಭಿನ್ನವಿಸಿಕೊಳ್ತಾರೆ. ಮಗುವಿಗೆ ಒಂದು ಹಾಲಿನ ವ್ಯವಸ್ಥೆಗಾಗಿ ತಾನು ಎಷ್ಟು ಪರದಾಡಿದೆ, ದ್ರುಪದರಾಜನಿಂದ ಆದಂತಹ ಮೋಸ ಎಲ್ಲವನ್ನೂ ಕೂಡ ಭೀಷ್ಮಾಚಾರ್ಯರ ಜೊತೆಯಲ್ಲಿ ಹೇಳಿಕೊಳ್ತಾರೆ, ತಮಗಾದ ಅವಮಾನವನ್ನು ತೋಡಿಕೊಳ್ತಾರೆ. ಆವಾಗ ಭೀಷ್ಮಾಚಾರ್ಯರು, ಇನ್ನು ಮುಂದೆ ನೀವು ಕುರುಕುಲದ ಹಸ್ತಿನಾವತಿಯ ಗುರುಗಳು, ನಿಮಗೆಲ್ಲ ವ್ಯವಸ್ಥೆಯನ್ನು ಮಾಡಲಾಗ್ತದೆ ಅಂತ ಅವರಿಗೆ ಉಳಿದುಕೊಳ್ಳಿಕ್ಕೆ ಎಲ್ಲ ದವಸ ಧಾನ್ಯಗಳಿಂದಲೂ ಒಡಗೂಡಿದಂತಹ ಒಂದು ಸುಂದರವಾದಂಥ ಅರಮನೆಯನ್ನು, ಮನೆಯನ್ನು ಅವರಿಗೆ ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಯಾವುದೇ ವಸ್ತುಗಳ ಕೊರತೆಯೂ ಅಲ್ಲಿ ಇಲ್ಲ. ಜೊತೆಗೆ ಅಪಾರವಾದಂತಹ ದ್ರವ್ಯವನ್ನು ಕೂಡ ಕೊಟ್ಟು ಅವರನ್ನು ಈ ಮಕ್ಕಳೆಲ್ಲರಿಗೂ ಕೂಡ ಗುರುಗಳಾಗಿ ನಿಯುಕ್ತಗೊಳಿಸಲಾಗುತ್ತದೆ. ಈ ರೀತಿಯಾಗಿ ದ್ರೋಣಾಚಾರ್ಯರು ಕುರುಗಳಿಗೆ, ಪಾಂಡವರಿಗೆ, ಜೊತೆಯಲ್ಲಿ ಕೌರವರಿಗೆ, ಈ ಇಷ್ಟೂ ಮಕ್ಕಳಿಗೂ ಕೂಡ ಗುರುಗಳಾದರು. ಗುರುಕುಲದಲ್ಲಿ ಕಲಿಯುವಂತಹ ವಿದ್ಯಾಭ್ಯಾಸ ಪದ್ಧತಿ ಅಲ್ಲ ಇದು. ಅರಮನೆಯಲ್ಲೇ ಇದ್ದುಕೊಂಡು ಮಕ್ಕಳೆಲ್ಲರೂ ಕೂಡ ದ್ರೋಣಾಚಾರ್ಯರಿಂದ ವಿದ್ಯಾಭ್ಯಾಸವನ್ನು ಕಲಿತಿದ್ರು. ಯಾಕೆಂದರೆ ದ್ರೋಣಾಚಾರ್ಯರೇ ಇದ್ದದ್ದು ಹಸ್ತಿನಾವತಿಯಲ್ಲಿ. ಹೀಗಿರಬೇಕಾದ್ರೆ ಅವರಿಗೆ ಅರ್ಜುನ ಅಂತ ಹೇಳಿದರೆ ಅತ್ಯಂತ ಪ್ರೀತಿ. 105 ಮಕ್ಕಳು ಕೂಡ ಜೊತೆಯಲ್ಲೇ ಪಾಠ ಕಲಿತಾ ಇದ್ದಾರೆ. ಆದರೂ ಕೂಡ ಅತ್ಯಂತ ಹೆಚ್ಚು ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಹೇಳಿಕೊಟ್ಟದ್ದನ್ನು ಮನನ, ಚಿಂತನ, ಪಠಣ ಇದೆಲ್ಲವನ್ನೂ ಮಾಡ್ತಾ ಅತ್ಯಂತ ಶ್ರೇಷ್ಠ ವಿದ್ಯಾರ್ಥಿ ಅಂತ ಅನ್ನಿಸಿಕೊಂಡವನು ಮಧ್ಯಮ ಪಾಂಡವನಾದಂಥ ಅರ್ಜುನ. ಅವನ ಮೇಲೆ ಒಂದಷ್ಟು ಹೆಚ್ಚು ಪ್ರೀತಿ ಇತ್ತಂತೆ ದ್ರೋಣಾಚಾರ್ಯರಿಗೆ. ಆದರೆ ಇವರೆಲ್ಲರೂ ಇದ್ದದ್ದು ಅರಮನೆಯಲ್ಲೇ ಆಗಿದ್ದರೂ ಕೂಡ ಪ್ರತಿದಿನ ಮಧ್ಯಾಹ್ನದ ಹೊತ್ತಿನಲ್ಲಿ ಈ 105 ಮಂದಿಯೂ ಕೂಡ ಹೋಗಿ ಒಂದು ಪಾತ್ರೆಯನ್ನು, ಒಂದು ಮರದ ಪಾತ್ರೆಯನ್ನು ತೆಗೆದುಕೊಂಡು ಹೋಗಿ ಒಂದು ಕೊಳದಿಂದ, ಸರೋವರ ಒಂದಿತ್ತು, ಆ ಸರೋವರದಿಂದ ನೀರು ತುಂಬಿಸಿಕೊಂಡು ಬರಬೇಕಾಗಿತ್ತು ಗುರುಗಳ ಮನೆಗೆ. ಇದನ್ನು 105 ಮಕ್ಕಳು ಮಾಡ್ತಿದ್ರು, ಜೊತೆಗೆ ದ್ರೋಣಪುತ್ರನಾದಂಥ ಅಶ್ವತ್ಥಾಮ ಕೂಡ. ಹೀಗೆ ಹೋದಾಗ ಅಶ್ವತ್ಥಾಮನ ಕೈಯಲ್ಲಿದ್ದಂಥ ಪಾತ್ರೆ ಬೇಗ ತುಂಬುತ್ತಿತ್ತು. ಅವನು ತುಂಬಿಸಿಕೊಂಡು ತಕ್ಷಣದಲ್ಲಿ ತಂದೆಯ ಬಳಿಗೆ ಬಂದು ಬಿಡ್ತಿದ್ದ. ಏನು ಕೆಲವೊಂದು ಗಳಿಗೆಗಳ ಮಾತ್ರ ವ್ಯತ್ಯಾಸ ಇದ್ರೂ ಕೂಡ ಅಶ್ವತ್ಥಾಮ ಬರುವುದಕ್ಕೂ ಈ ಉಳಿದ ಕುರುಕುಲದ ರಾಜಕುಮಾರರು ಬರುವುದಕ್ಕೂ ಕೆಲವೊಂದು ಗಳಿಗೆಗಳ ಅಂತರ ಮಾತ್ರ ಇತ್ತು. ಆದರೆ ಆ ಅಷ್ಟು ಸೆಕುಂಡಿನ ಅವಧಿಯಲ್ಲೇ ಇವರು ಯಾವುದಾದರೊಂದು ಶಸ್ತ್ರಾಸ್ತ್ರದ ಜ್ಞಾನವನ್ನು, ಶಸ್ತ್ರದ ಜ್ಞಾನವನ್ನು, ಅಸ್ತ್ರದ ಜ್ಞಾನವನ್ನು ಅಶ್ವತ್ಥಾಮನಿಗೆ ಪಾಂಡವರು ಕೌರವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಕಲಿಸಿಕೊಡ್ತಿದ್ರು ದ್ರೋಣಾಚಾರ್ಯರು. ಅಂದರೆ ತನ್ನ ಮಗನಿಗೆ ಏನಾದರೂ ಒಂದು ವಿಶೇಷವಾದದ್ದನ್ನು ಕೊಡಬೇಕು, ಇವರೆಲ್ಲರಿಗೂ ಕೊಟ್ಟದ್ದೇ ಅಲ್ಲ, ಅವರೆಲ್ಲರಿಗಿಂತ ಒಂದು ಸ್ವಲ್ಪ ಉತ್ತಮವಾದದ್ದು ನನ್ನ ಮಗನಿಗೆ ಸಿಗಬೇಕು ಅಂತ ಹೇಳುವಂಥ ಇಚ್ಛೆ ಅವರ ಮನಸ್ಸಲ್ಲಿತ್ತು ಅಂತ. ಇದನ್ನು ಅರ್ಜುನ ಗಮನಿಸ್ತಾನೆ. ನಾವೆಲ್ಲರೂ ಕೂಡ ಒಂದೇ ಸಮಯದಲ್ಲಿ ಬರ್ತೇವೆ, ಆದರೆ ಅಶ್ವತ್ಥಾಮ ಮೊದಲೇ ಹೋಗ್ತಾನೆ, ಯಾಕೆ ಗುರುಗಳ ಬಳಿಗೆ ಇವನು ಮುಂಚೆನೇ ಹೋಗುವುದು, ಏನಾದರೂ ಇರಬಹುದಾ ಅಂತ ಅವನ ಆಲೋಚನೆ ಮಾಡ್ತಾನೆ. ನೋಡಿದರೆ ಏನು ಮಾಡ್ತಾ ಇದ್ರು ಅಲ್ಲಿ ದ್ರೋಣಾಚಾರ್ಯರು ಅಂದರೆ, ಬೇಗ ನೀರು ತುಂಬಬಹುದಾದಂತಹ ಬಾಯಿ ಉಳ್ಳಂತಹ ಪಾತ್ರೆಯನ್ನು ಅಶ್ವತ್ಥಾಮನಿಗೆ ಕೊಡ್ತಿದ್ರು. ಹಾಗಾಗಿ ಅವನು ಬೇಗ ನೀರು ತುಂಬಿಸಿಕೊಂಡು ತಂದೆಯ ಬಳಿಗೆ ಬಂದು ಅವರೆಲ್ಲರೂ ಬರುವುದರೊಳಗೆ ಕೆಲವೊಂದಷ್ಟು ಅಸ್ತ್ರಗಳ ಜ್ಞಾನವನ್ನು ಅವನು ಮೊದಲೇ ಪಡ್ಕೊಳ್ತಿದ್ದ. ಇದನ್ನು ಅರ್ಜುನ ನೋಡಿದ, ಹೀಗಾಗಬಾರದು, ನನಗೂ ಬೇಕದು, ಯಾವುದನ್ನು ಅಶ್ವತ್ಥಾಮನಿಗೆ ಹೇಳಿಕೊಡ್ತಿದ್ದಾರೋ ಅದು ನಾನೂ ಕಲಿಬೇಕು ಅಂತ. ಅಶ್ವತ್ಥಾಮ ಬಂದು ನೀರು ತುಂಬಿಸಿಕೊಳ್ಳುವಾಗ ಇವನು ವಾರುಣಾಸ್ತ್ರವನ್ನು ಪ್ರಯೋಗ ಮಾಡಿ ಇವನೂ ಕೂಡ ಅಷ್ಟು ಬೇಗನೆ ಅವನ ಪಾತ್ರೆಗೆ ನೀರು ತುಂಬಿಸಿಕೊಂಡು ಅಶ್ವತ್ಥಾಮನ ಜೊತೆಯಲ್ಲಿಯೇ ಓಡೋಡಿ ಬರ್ತಿದ್ದವನು ಅರ್ಜುನ. ಹೀಗಾಗಿ ಅಶ್ವತ್ಥಾಮನಿಗೆ ಏನೆಲ್ಲ ಹೇಳಿಕೊಡ್ತಿದ್ರು ಅದೆಲ್ಲವೂ ಅರ್ಜುನನಿಗೆ ಪ್ರಾಪ್ತವಾಗ್ತಿತ್ತು. ಅಶ್ವತ್ಥಾಮನಿಗೆ ಮಾತ್ರ ಅಲ್ಲ, ಅಶ್ವತ್ಥಾಮನಿಗಿಂತಲೂ ಚುರುಕು ಬುದ್ಧಿಯುಳ್ಳವನು ಅರ್ಜುನ. ಹಾಗಾಗಿ ಅಶ್ವತ್ಥಾಮ ಏನೆಲ್ಲ ಗಳಿಸಿದ್ನೋ ಅದಕ್ಕಿಂತಲೂ ಒಂದಷ್ಟು ಹೆಚ್ಚೇ ಜ್ಞಾನವನ್ನು ಅರ್ಜುನ ಗಳಿಸಿದ್ದ. ಹಾಗೂ ಅರ್ಜುನ ಅಂತ ಹೇಳಿದ್ರೆ ಪರಮ ಪ್ರೀತಿ ಇತ್ತಂತೆ ದ್ರೋಣಾಚಾರ್ಯರಿಗೆ. ಯಾಕೆಂದ್ರೆ ವಿದ್ಯೆಯಲ್ಲಿದ್ದಂತಹ ಶ್ರದ್ಧೆ ಅಂಥದ್ದು, ಅವನಲ್ಲಿದ್ದಂತಹ ಗುರು ಭಕ್ತಿಯೂ ಅದೇ ರೀತಿಯಾಗಿತ್ತು. ಗುರುಗಳ ಮಾತಿಗೆ ಎದುರಾಡ್ತಿರ್ಲಿಲ್ಲ. ಏನೇ ಆದರೂ ನನಗಿದೆಲ್ಲ ಕಲಿಬೇಕು ಅಂತ ಆ ವಿದ್ಯೆಯ ಕಡೆಗಿದ್ದಂತಹ ತುಡಿತ ಆ ರೀತಿಯಾಗಿತ್ತು.
ಇದನ್ನೆಲ್ಲ ನೋಡ್ತಾ ನೋಡ್ತಾ ಇದ್ದಂತಹ ದ್ರೋಣಾಚಾರ್ಯರು ಒಂದು ದಿವಸ ರಾತ್ರಿ ಹೊತ್ತು ಊಟ ಮಾಡಬೇಕಾದ್ರೆ ಅಡಿಗೆಯವನಲ್ಲಿ ಹೇಳ್ತಾರಂತೆ ದ್ರೋಣಾಚಾರ್ಯರು, ನೀನು ಆ ಕುರುಕುಲದ ಎಲ್ಲ ಮಕ್ಕಳಿಗೂ ಕೂಡ ಔತಣವನ್ನು ಮಾಡಿ ಊಟವನ್ನು ಮಾಡಿ ರಾತ್ರಿ ಹೊತ್ತು ಬಡಿಸುವಾಗ ಈ ಅರ್ಜುನನಿಗೆ ಬೆಳಕಿನಲ್ಲಿ ಯಾವತ್ತೂ ಬಡಿಸಬೇಡ ಅಂತ ಅವರ ಉದ್ದೇಶ ಏನೋ ಇತ್ತು. ಗುರುಗಳು ಸುಮ್ಮನೆ ಸುಮ್ಮನೆ ಯಾವುದನ್ನು ಹೇಳುವುದಿಲ್ಲ. ಅರ್ಜುನನಿಗೆ ಯಾವತ್ತೂ ಬೆಳಕಿಲ್ಲದ ಕಡೆಯಲ್ಲಿ ನೀನು ಬಡಿಸಬೇಡ, ಅವನಿಗೆ ಕತ್ತಲೆಯಲ್ಲಿ ಬಡಿಸಬೇಡ, ಅವನಿಗೆ ಯಾವಾಗಲೂ ಬೆಳಕಿದ್ದಾಗಲೇ ಬಡಿಸಬೇಕು ಅಂತ ಹೇಳ್ತಾರೆ. ಆಯಿತು ಅಂತ ಅವನು ಯಾವಾಗಲೂ ಅರ್ಜುನನಿಗೆ ಊಟ ಬಡಿಸಬೇಕಾದ್ರೆ ಅಲ್ಲಿ ಬೆಳಕೇ ಇರ್ತಿತ್ತು, ಕತ್ತಲೆಯಲ್ಲಿ ಯಾವತ್ತೂ ಅವನು ಊಟ ಮಾಡುವಂತಹ ಪ್ರಸಂಗ ಬಂದಿರಲಿಲ್ಲ. ಆದರೆ ಯಾವತ್ತೋ ಒಂದು ದಿನ ಅರ್ಜುನ ರಾತ್ರಿಯ ಭೋಜನವನ್ನು ಮಾಡ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಎಲ್ಲ ದೀಪಗಳು ಕೂಡ ನಂದಿ ಹೋಗ್ತದೆ. ಜೋರಾಗಿ ಗಾಳಿ ಬೀಸಿ, ಈಗದ ಹಾಗೆ ಕರೆಂಟೆಲ್ಲ ಇದ್ದಂತಹ ಕಾಲ ಅಲ್ಲ ಅದು, ಎಲ್ಲ ದೀಪಗಳು ಕೂಡ ಆ ಭಾಗದ್ದು ನಂದಿ ಹೋಯಿತು. ಕತ್ತಲೆಯಲ್ಲಿ ಅರ್ಜುನ ಊಟ ಮಾಡ್ತಾ ಇದ್ದಾನೆ. ತಕ್ಷಣಕ್ಕೆ ಅವನ ಮನಸ್ಸಿಗೊಂದು ಆಲೋಚನೆ ಬರ್ತದೆ, ಕತ್ತಲೆ ಆದರೂ ಕೂಡ ನಾನು ಊಟ ಮಾಡ್ತಾ ಇರಬೇಕಾದ್ರೆ ನನ್ನ ಕೈ ನನ್ನ ಬಾಯಿಗೆ ಹೋಗ್ತದೆ, ಇದು ಹೇಗೆ? ಕಣ್ಣಿಗೆ ಕಾಣುವುದಿಲ್ಲ, ಹಾಗಿದ್ದಾಗ ತುತ್ತು ಕಿವಿಗೋ ಮೂಗಿಗೋ ಕಣ್ಣಿಗೋ ಹೋಗದೆ ಬಾಯಿಗೆ ಹೋಗ್ತಾ ಉಂಟಲ್ಲ ಅಂತಾದರೆ ನಮ್ಮ ಮನಸ್ಸಿಗೆ ಈ ಒಂದು ಗ್ರಹಣ ಶಕ್ತಿ ಉಂಟು, ಬಾಯಿಗೆ ಕೊಂಡೋಗ್ಬೇಕು, ಬಾಯಿ ಇಂಥ ಕಡೆಯಲ್ಲೇ ಉಂಟು ಅಂತ ಹೇಳುವಂಥದ್ದು ಮನಸ್ಸು ಗ್ರಹಿಸ್ತದಲ್ಲ. ಹಾಗಾದರೆ ಯಾಕೆ ನಾನು ಕತ್ತಲೆಯಲ್ಲಿ ಶರಸಂಧಾನವನ್ನು ಮಾಡಬಾರ್ದು, ಕತ್ತಲೆಯಲ್ಲಿ ನಾನೊಂದು ಶಸ್ತ್ರಾಭ್ಯಾಸವನ್ನು ಯಾಕೆ ಮಾಡಬಾರ್ದು, ಗುರಿಯ ಕಡೆಗೆ ಲಕ್ಷ್ಯ ಇಟ್ಟು ನಾನು ಕತ್ತಲೆಯಲ್ಲಿ ಹೊಡಿಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತ ಹೇಳುವಂತಹ ಯೋಚನೆ ಅರ್ಜುನನಿಗೆ ಬರ್ತದೆ. ಈ ಕಾರಣಕ್ಕಾಗಿಯೇ ದ್ರೋಣಾಚಾರ್ಯರು ಹೇಳಿದ್ದು ಅವನಿಗೆ ಕತ್ತಲೆಯಲ್ಲಿ ಕೊಡಬೇಡ ಅಂತ. ಯಾಕೆಂದ್ರೆ ಅವನು ಕಲಿಬಾರ್ದು ಅಂತ ಹೇಳೋ ಉದ್ದೇಶಕ್ಕಲ್ಲ, ಇವನು ಅವಧಿಗಿಂತಲೂ ಮೊದಲೇ ಎಲ್ಲವನ್ನೂ ಕಲಿತು ಬಿಡ್ತಾನೋ ಅಥವಾ ನಾನಿವನಿಗೆ ಕಲಿಸಬೇಕಾದಂಥ ಅವಶ್ಯಕತೆ ಇಲ್ಲದೆ ಹೋಗ್ತದೋ, ಆ ಸಂದರ್ಭ ಬರಲಿ ಆಗ ಕಲಿಸುವ ಅಂತ ಹೇಳುವಂತಹ ಕಾರಣಕ್ಕೆ ಅರ್ಜುನನಿಗೆ ವಿದ್ಯೆಯಲ್ಲಿದ್ದಂತಹ ತುಡಿತ ಎಷ್ಟಿತ್ತು, ಹೊಸತನ್ನು ಕಲಿತುಕೊಳ್ಳಬೇಕು ಅಂತ ಹೇಳುವಂತಹ ಜಿಜ್ಞಾಸೆ ಎಷ್ಟಿತ್ತು, ಇದೆಲ್ಲವೂ ಕೂಡ ದ್ರೋಣಾಚಾರ್ಯರಿಗೆ ಗೊತ್ತಿತ್ತು. ಆದರೆ ಯಾವಾಗ ಈ ವಿಚಾರ ತಲೆಗೋಯ್ತು ಅರ್ಜುನನಿಗೆ, ಆ ಕ್ಷಣದಿಂದಲೇ ಕಾರ್ಯತತ್ಪರನಾಗ್ತಾನೆ. ಅಂದೇ ರಾತ್ರಿಯಿಂದಲೇ ತಾನು ಸುತ್ತಮುತ್ತಲಿನ ದೀಪವನ್ನೆಲ್ಲ ಆರಿಸಿ ಕತ್ತಲೆಯಲ್ಲಿ ತಾನು ನಿರಂತರ ಬಾಣ ಪ್ರಯೋಗವನ್ನು ಮಾಡ್ತಾ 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 ತಾನು ಅದ್ಭುತವಾದಂತಹ ಒಬ್ಬ ಪರಾಕ್ರಮಶಾಲಿಯಾಗಿ ಹೊರಹೊಮ್ಮುತ್ತಾನೆ ಅರ್ಜುನ. ಇದನ್ನು ನೋಡ್ತಾರೆ ದ್ರೋಣಾಚಾರ್ಯರು, ಅಬ್ಬಾ ಇವನ ನಿಷ್ಠೆಯಂಥದ್ದು, ಇವನ ಈ ಒಂದು ಪರಾಕ್ರಮ ಎಷ್ಟು, ಇವನಿಗೆ ವಿದ್ಯೆಯ ಕಡೆಗೆ ಇರುವಂತಹ ಒಲವು ಎಷ್ಟು, ಯಾವ ರೀತಿ ಇವನನ್ನು ಮೀರಿಸುವಂತಹ ಯೋಧರು ಈ ಭೂಮಿಯಲ್ಲೇ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆವಾಗ ದ್ರೋಣಾಚಾರ್ಯರು ಬಂದು ಅತ್ಯಂತ ಪ್ರೀತರಾಗ್ತಾರಂತೆ ತನ್ನ ಶಿಷ್ಯನ ಮೇಲೆ. ಮೊದಲೇ ಅವರಿಗೆ ಮಧ್ಯಮ ಪಾಂಡವ ಅರ್ಜುನ ಅಂತ ಹೇಳಿದರೆ ಬಹಳ ಇಷ್ಟ, ಬಹಳ ಪ್ರೀತಿ. ತನ್ನ ಮಗ ಅಶ್ವತ್ಥಾಮನಿಗೆ ಒಂದಷ್ಟು ಹೆಚ್ಚು ಹೇಳಿಕೊಳ್ತಾ ಇದ್ರೂ ಕೂಡ ವಿದ್ಯೆಗಳನ್ನು ಅರ್ಜುನನಿಗೆ ಅಶ್ವತ್ಥಾಮನಿಗೆ ಗೊತ್ತಿಲ್ಲದೇ ಇದ್ದಂತಹ ಕೆಲವೊಂದು ವಿದ್ಯೆಗಳು ಅರ್ಜುನನಿಗೂ ಕಲಿಸಿದ್ರು ಅವರು. ಇದನ್ನು ಅಶ್ವತ್ಥಾಮನಿಗೆ ಮಾತ್ರ ಕಲಿಸಿಕೊಡ್ಬೇಕು ಅಂತ ಅವರಿಗೆ ಇರಲಿಲ್ಲ. ಈ ಶಿಷ್ಯನಿಗೆ ವಿದ್ಯೆಯ ಮೇಲೆ ಇದ್ದಂತಹ ಒಲವನ್ನು, ಪ್ರೀತಿಯನ್ನು ನೋಡಿ ಅರ್ಜುನನಿಗೆ ಅಂತಲೇ ಅಶ್ವತ್ಥಾಮನಿಗೆ ಗೊತ್ತಿಲ್ಲದೇ ಇದ್ದಂತಹ ಕೆಲವು ಅಸ್ತ್ರಗಳು ಅವನಿಗೆ ಗೊತ್ತಿತ್ತು, ಬ್ರಹ್ಮಾಸ್ತ್ರ ಮುಂತಾದದ್ದೆಲ್ಲ. ಅಲ್ಲಿ ಅಶ್ವತ್ಥಾಮನಿಗೆ ಇದರ ಪ್ರಯೋಗ ಮಾಡುವುದು ಗೊತ್ತಿತ್ತು, ಆದರೆ ಅದನ್ನು ಹಿಂಪಡಿಲಿಕ್ಕೆ ಗೊತ್ತಿರಲಿಲ್ಲ. ಆದರೆ ಅರ್ಜುನನಿಗೆ ಅದು ಎರಡೂ ಗೊತ್ತಿತ್ತು. ಯಾಕಂದರೆ ಅವನಲ್ಲಿ ಆ ನಿಷ್ಠೆ ಇತ್ತು, ಅವನಲ್ಲಿ ಆ ತಾಕತ್ತಿತ್ತು, ಅವನಲ್ಲಿ ಭಗವಂತನ ಅನುಗ್ರಹ ಎಲ್ಲಕ್ಕಿಂತ ಮುಖ್ಯ ಇತ್ತು. ಈ ಪರಿಸ್ಥಿತಿಯನ್ನು ಇವನು ರಾತ್ರಿ ಹೊತ್ತಿನಲ್ಲಿ ಅಭ್ಯಾಸ ಮಾಡುವುದನ್ನು, ಅವನ ವಿದ್ಯೆಯ ಕಡೆಗಿದ್ದಂತಹ ಒಲವನ್ನು ನೋಡಿದಂತಹ ದ್ರೋಣಾಚಾರ್ಯರು ಬಂದು ಹೇಳ್ತಾರೆ, ಪ್ರಯತಿಷ್ಯೇ ತಥಾ ಕರ್ತುಂ ಯಥಾ ನಾನ್ಯೋ ಧನುರ್ಧರ ತ್ವತ್ಸಮೋ ಭವಿತಾ ಲೋಕೆ ಸತ್ಯಮೇದ್ ಬ್ರವೀಮಿತೆ ಅಂತ. ನಿನ್ನನ್ನು ಪ್ರಪಂಚದ ಅತ್ಯಂತ ಶ್ರೇಷ್ಠ ಧನುರ್ಧಾರಿಯನ್ನಾಗಿ ನಾನು ಮಾಡ್ತೇನೆ ಅಂತ ದ್ರೋಣಾಚಾರ್ಯರು ಅರ್ಜುನನಿಗೆ ಮಾತು ಕೊಡ್ತಾರೆ. ಈ ರೀತಿಯಾಗಿ ಅತ್ಯಂತ ಶಿಸ್ತಿನಿಂದ ಈ 105 ಮಕ್ಕಳ ವಿದ್ಯಾಭ್ಯಾಸವೂ ಕೂಡ ದ್ರೋಣಾಚಾರ್ಯರ ಬಳಿಯಲ್ಲಿ ಆಗುತ್ತದೆ. ಅರ್ಜುನ ಪರಮಪ್ರೀತನಾದಂತಹ ಶಿಷ್ಯನಾಗ್ತಾನೆ ದ್ರೋಣಾಚಾರ್ಯರಿಗೆ. ಅಶ್ವತ್ಥಾಮನೂ ಇದ್ದಾನೆ. ಎಲ್ಲರ ಜೊತೆಯಲ್ಲಿ ಈ ವಿದ್ಯಾಭ್ಯಾಸವು ಸಾಂಗವಾಗಿ ನೆರವೇರುತ್ತದೆ. ಅಲ್ಲದೆ ಈ ಸಂದರ್ಭದಲ್ಲಿ ದ್ರೋಣಾಚಾರ್ಯರು ಹೇಳ್ತಾರೆ, ಮಕ್ಕಳೇ, ನಿಮಗೆಲ್ಲರಿಗೂ ಕೂಡ ನಾನು ವಿದ್ಯಾಭ್ಯಾಸವನ್ನು ಮಾಡಿಸ್ತೇನೆ, ನಿಮ್ಮನ್ನು ಶಸ್ತ್ರಾಸ್ತ್ರಗಳಲ್ಲಿ ನಿಪುಣರನ್ನಾಗಿ ಮಾಡ್ತೇನೆ. ಆದರೆ ನಿಮ್ಮ ವಿದ್ಯಾಭ್ಯಾಸ ಮುಗಿಯುವಾಗ ನನ್ನದೊಂದು ಕಾರ್ಯ ಉಂಟು, ಅದನ್ನು ನೀವು ಮಾಡಿಕೊಡುವಿರಾ ಅಂತ. ಆವಾಗ ಅರ್ಜುನ ಮೊದಲೇ ತಾನು ಎದ್ದು ಹೇಳ್ತಾನೆ, ನಿಮ್ಮ ಯಾವುದೇ ಇಚ್ಛೆ ಇರಲಿ ಗುರುಗಳೇ, ಅದನ್ನು ನಾನು ಪರಿಪೂರ್ಣ ಮಾಡಿ ಕೊಡ್ತೇನೆ ಅಂತ. ಆ ಇಚ್ಛೆ ಏನು, ಏನು ಇಚ್ಛೆ ದ್ರೋಣಾಚಾರ್ಯರದ್ದಾಗಿತ್ತು, ವಿದ್ಯಾಭ್ಯಾಸವನ್ನು ಮುಗಿಸಿದಂತಹ ಮಕ್ಕಳ ಮುಂದಿನ ನಡೆ ಏನು, ಇದೆಲ್ಲವನ್ನೂ ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಕೃಷ್ಣ ಅರ್ಪಣಮಸ್ತು.